ಶಕ್ತಿ, ಇನ್ನು ಉಳಿಯಲಾರದು ನಿನ್ನ ಮನೆಯ ಕೀರ್ತಿ. ನನ್ನ ಪ್ರತಿಯೊಂದು ಕಾರ್ಯಕ್ಕೂ ನೀನು ಅಡ್ಡಾಗಿ ನಿಂತೆಂದರೆ ನಿಮ್ಮ ಸಂಸಾರಕ್ಕೆ ತಂದು ಒಗೆಯುವೆ ದೊಡ್ಡ ಬಂಡೆಗಲ್ಲು. ಆ ಬಂಡೆಗಲ್ಲಿನಿಂದ ಆಗ ಕಾರೆಂಬ ಗೋಡೆಯ ನಿರ್ಮಿಸಿ ಒಂದ ಹೊಡೆತಕ್ಕೆ ಅಗಲಿಸುವೆ ನಿಮ್ಮ ಅಣ್ಣ ಅತ್ತಿಗೆ ಎಣ್ಣೆಂದಿರನು. ಆದರೆ ಎಲ್ಲಿದ್ದಾರೆ ಎಂಬ ಸುಳುವೇ ಸಿಕ್ಕಿಲ್ಲ ಈ ನಿನ್ನ ವೈರಿಗೌಡನಿಗೆ. ನಿನ್ನ ಅಣ್ಣ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರೋದ್ರೊಳಗಾಗಿ ನನ್ನ ಸೇಡಿನ ಬಾಣ ಹೂಡಿ ಬುಡಿವೇ ನಿನ್ನ ಹೆಂಡತಿ ಅತ್ತಿಗೆರ ಮೇಲೆ ಆ ಕಿಡಿಮದ್ದಿನಿಂದ ಹಗಲಿಸುವೆ ನಿಮ್ಮ ಎಲ್ಲರನ್ನು. ಆಮೇಲೆ ನಿಮ್ಮ ಆಸ್ತಿಯನ್ನು ಎತ್ತಿ ಹಾಕಿ ನಿನ್ನನ್ನು ಕಳಿಸಿವೆ ಯಮರಾಯನ ಸೇವೆ ಮಾಡಲಿಕ್ಕೆ. ಅಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ ನನ್ನ ನಾಟಕದ ನಾಂದಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ. ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ಕುಣಿಯಲಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಅರಣ್ಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗೋಲಿ. ಮರವು ಕೆಟ್ಟಿರೋ ನಾಳಿಗೆಗೆ ಜಪವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಜೊತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಬ್ಯಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಬಸ್ಯಾ, ಏನ್ಲೇದು ಕಣ್ಣು ಯಾಕೆ ನೋಡಿದ್ದು?
ನಾನು ನೋಡಕ್ ಬಂದಲ್ರಿ ಅಪ್ಪ, ಮಾಡಕ್ ಬಂದಾನೆ.
ಏನಂದ್ರೆ
ಏನ್ ಅದು ಮಾಡೋದು? ಕರೆಕ್ಟ್ ಪಿಚ್ ಐತಿ ಎಲ್ಲ ಕುಚ್ಚಿ ಹಿಟ್ಟಿಲ್ಲ.
ಸಿಟ್ಟಿ ಬರಬೇಡ ಹೊಣ ಪಣ್ಣ, ಅವ್ವರ ಮನ್ಯಾಗ ಆರಾಮ ಅಂತೇಳಿ ಮಾನ್ಯ ಗೌಡ್ರು ಹೇಳಿದ್ರ, ಅದಕ್ಕೆ ಇವತ್ತು ಸರಿಯಾಗಿ ನೋಡಿ ತುರತ್ತ ಮಾಡಿ ಹೋಗಕ ಬಂದಾನೆ.
ಏ ಅವರಾಗಿಂತ ಚೆಕ್ ಪಿಕ್ಚರ್ನಾಗ ಯಾವನ್ರ ಸಿಗ್ತಾರಲ್ಲಿ?
ಅವರೇ ಸಿಗಲ್ಲೇ.
ಏ ಹುಚ್ಚ ಬಿಟ್ಟತ್ತ, ಮನೆಗೆ ಹೋದ್ರೆ ಸಿಗ್ತಾರಪ್ಪ. ಮನೆಗೆ ಹೋಗಿ ಸದ್ಯ ಮಾಡಿ ಬಂದ್ಬಿಡು, ಹೋಗಿ ಹುಚ್ಚ ಹಚ್ಚಿ ಮಗನ.
ತಲಾಟಿ
ಏನ್ ಗಲಾಟೆ ಗಲಾಟೆ ಆಗತ್ತೆ ಅಂತೇಳಿ ಮನೆಗೆ ಹೋಗಿದ್ರಿ ಅಪ್ಪ ನಾನು.
ಲೇ ಡಾಕ್ಟರ್, ಗೌಡ್ರ ಎಷ್ಟು ಹೇಳ್ತಾರ ಅಷ್ಟು ಕೇಳಲೇ ವಿವೇಕಿ.
ಓ ಆತ ಗೌಡ,
ಏ ಡಾಕ್ಟರ್, ಗೌಡ್ರು ಹೇಳೋ ಮಾತನ್ನು ನಾನು ಹೇಳ್ತೀನಿ ಕೇಳಿ. ಮನೆಗೆ ಹೋಗಿ ಮೊದ್ಲಿಗೆ ಅಮ್ಮರಿಗೆ ಸೂಜಿಯನ್ನು ಚುಚ್ಚಿ ಬಾ ರಾಸ್ಕಲ್.
ಇನ್ನೊಂದ್ ಮಂದಿ ಇನ್ನೊಂದ್ ಮಂದಿ ಹೇಳ್ರಿ ಪಾಪ
ಏ ತಮ್ಮ ಕಾರಣ, ಈ ನಾಗೇಶ್ ತುಳಸಿ ಯಾವಾಗ ನೋಡಿದ್ರು ಬರೀ ಮಂಡನ ಇರ್ತೈತಿ. ಆ ಮಣ್ ಸೂಚಿ ತಗೊಂಡೋಗಿ ಅವ್ವರಿ ಮಾಡಿದ್ರೆ ಅವ್ವರಿ ತ್ರಾಸ ಆಗೋದಿಲ್ಲ ಅನ್ಪ. ಅದಕ್ಕೆ ಅವ್ವರ್ನ ಹಿಡ್ಕನಕ ನಾನು ಹೋಗಂತಾಗ
ತಲಾಟಿ, ಇಂಥ ಸಂದರ್ಭದಲ್ಲಿ ಗೊಡ್ಡಿ ಮಾತನಾಡಿ ದಡ್ಡಿ ಸೇರಿಬಿಡಲೇ ಪುಕ್ಕನ ಮಗನೇ.
ಮಾಡಿ ಅವನು.
ಆ ಡಾಕ್ಟರ್ ಬಸ್ಯ ಒಬ್ಬನ ಹೋಗಲಿ ಲೇ ಬಸ್ಸು, ಅವಳಿಗೆ ಸರಿಯಾಗಿ ನೋಡಿ ಇಂಜೆಕ್ಷನ್ ಮಾಡಿ ಹೋಗಿ ಬಂದು ಬಿಡು.
ಆತ್ ಮಾವ, ನೀ ಹೇಳೋದು ಬೇಡ, ನಾವೆಲ್ಲ ಎತ್ತಿದ ಕೈ ಸರಿಯಾಗಿ ನೋಡಿ ಫೋನ್ ಟಾರ್ಚ್ ಹಾಕಿ ಕೈ ಆಡ್ಸಿ ನೋಡಿ ಸರಿತ ಮಾಡಿ ಬರ್ತಾನೆ. ನಾ ಬರ್ಲೇ ಮಾವ?
ಅಂದ್ರ ಇದು ವಿಚಾರನ ತಿಳಿಲಿಲ್ಲ ಬಿಡ್ರಿ ನನಗೆ.
ತಿಳಿಸಿ ಹೇಳಬೇಕೆಂದೇ ಹಿಂದೆ ನಿಮ್ಮೆಲ್ಲರ ಕರೆ ತರಿಸಿದ ತಲಾಟಿ, ನನ್ನ ಹತ್ತಿರ ಸಾಲವನ್ನು ಜೀವಿಸಿ ನಿನ್ನ ಸಾಲವನ್ನು ಹಾಗೇ ಕೊಟ್ಟೆನೆಂದು ಸ್ವಚ್ಛಲೆ ಮಾತನಾಡುತ್ತಿರುವ ಸತ್ಯ ಜೀತನ ಮನೆಗೆ ಬೇರೆ ಕಾಳ.
ಆಗಲಿ ದಣಿ, ಈ ಕ್ಷಣದಲ್ಲಿಯೇ ಸುಟ್ಟು ಹಾಕಿ ಬರುವೆ ಅವರ ಮನೆಯನ್ನು.
ಬೆಂಕಿ ಹಚ್ಚೋ ಬಿಡಳಿ ನಾಯಿಗಳಿಗೆ ಅದೇ ಬೆಂಕಿಯಲ್ಲಿ ಹಾಕಿ ಸುಟ್ಟ ಭಸ್ಮ ಮಾಡಿ ಬಂದ ಬಿಡು. ಅಂದಾಗ ತಿರುತ್ತದೆ ನನ್ನ ಸಾಲ ಮುಳುಗಿಸಿದ ಸೇಡು.
ಅಂದಾಗ ಬುದ್ಧಿ ಬಂದಂತಾಗುತ್ತದೆ ಬಡಪಾಯಿನ ಮಕ್ಕಳಿಗೆ.
ಆ ಸತ್ಯ ಆ ಸತ್ಯಜಿತನನ್ನು ಕೊಂದ ಮಾತ್ರಕ್ಕೆ ಮುಗಿಯುವುದಿಲ್ಲ ಗೌಡ್ರೆ. ಆ ಸೇಡು ಸೇಡಿಗೆ ಸೇಡೆಂಬ ಮಿಡಿನಾಗರ ಎಡೆ ಎತ್ತಿ ಆಡಬೇಕಾದರೆ ಇಂದು ರಾತ್ರಿ ಹೊತ್ತು ತಂದು ಕಚ್ಚಿ ತೀರಿಸಬೇಕು ಆ ಸತ್ಯಜೀತನ ಹೆಂಡತಿಯನ್ನು.
ಮಲ್ಲರ ಮಲ್ಲ ಎನಿಸಿಕೊಂಡಿರುವ ಯಮುನೆಯನ್ನು ತಂದು ನಮ್ಮ ಗೌಡ ಆತ್ಮ ಶಾಂತಿ ಪಡಿಸದಿದ್ದರೆ ನನ್ನ ಹೆಸರು ಕೊಡ್ಲಿ ಕಾಳನೇ ಅಲ್ಲ.
ಹಿಡಿದರೆ ಕೈ ಬಿಡದೆ ಏರಿಸಬೇಕು ಅವಳ ಮುಡಿಗೆ ಮಲ್ಲಿಗೆಯನ್ನು.
ಮುಗದಂಗ ಆತಲ್ರಿ ರಂಡ್ಯದ ಮಗನ ಕೆಲಸ.
ಅದು ಮುಗಿಯರೊಳಗಾಗಿ ಇನ್ನೊಂದು ಒತ್ತಿ ಉರಿದಿಯ ತಲಾಟಿ ನನ್ನ ಮನಸ್ಸಿನ ವಾಗ್ನಿ.
ನಡ್ರಿ ನಡ್ರಿ ಹೋಗೋಣ ಇನ್ನ.
ನಾಗಕಾರಿಂದ ದೂರಾದ ಬೀದಿ ಪಾಲದ ಯಮಿನಿ ಎಲ್ಲೇ ಇದ್ದರು ಎತ್ತಿ ಹಾಕಿ ತಂದು ಕುಂದಿರಿಸಬೇಕು ನನ್ನ ಮಂಚಕ್ಕೆ. ಅಂದಾಗ ಸಂಪೂರ್ಣವಾಗುತ್ತದೆ ನನ್ನ ಕಪಟ ನಾಟಕ.
ವೆರಿ ಗುಡ್, ವೆರಿ ಗುಡ್. ಅಂತೂ ಆಸೆ ಎಂಬ ವಿಮಾನವನ್ನು ಏರಿದಂತೆ ಕಾಣುತ್ತದೆ ಈ ಗೌಡ. ನನ್ನಿಂದ ಬೇಕಾದಷ್ಟು ಕೆಲಸ ಮಾಡಿಸಿಕೊಂಡ ಈ ಗೌಡನ ಸೊಕ್ಕು ಮುರಿಯಲೇಬೇಕು. ನಾವು ಬಯಸಿದ ಯಮುನೆಯ ಮೇಲೆ ಕಣ್ಣು ಹಾಕಿದ ಈ ಗೌಡನ ಸೊಕ್ಕು ಮುರಿಯಬೇಕಾದರೆ ಇಂದು ರಾತ್ರಿ ಇವನ ಮನೆಯಲ್ಲಿದ್ದ ಹಣ ಆಭರಣವನ್ನು ಹೊತ್ತೊಯ್ಯಲೇಬೇಕು. ಅಂದಾಗ ಬುದ್ಧಿ ಬರುತ್ತದೆ ಈ ಸೊಕ್ಕೇರಿದ ಕೋಣಕ್ಕೆ. ಅದನ್ನೆಲ್ಲ ನಾ ದೋಚಿಕೊಂಡು ಇವನಿಗಿಂತ ಮುಂಚಿತವಾಗಿ ಮಂಚವನ್ನೇರಬೇಕು ಆ ಯಮುನೆಯನ್ನು ಕಂಡು. ಹಾ ಗೌಡ್ರಿ, ಇವತ್ತಿನ ಪಾರ್ಟಿ ಅಂತೂ ತಮ್ಮ ಸಾಹಸಕ್ಕೆ ತಕ್ಕಂತೆ ಮೂಡಿ ಬಂತಲ್ಲ.
ಅದಕ್ಕೆಲ್ಲ ನಿಮ್ಮಂತ ಸ್ನೇಹವೇ ಕಾರಣ ನಾಗರಾಜ್. ನಾ ಇದೇ ರೀತಿ ನಮ್ಮ ಸಾಹಸ ಮುಂದುವರೆದರೆ ಈ ಸರ್ಕಾರವನ್ನೇ ಕೈ ತೆಗೆದುಕೊಳ್ಳಬಹುದು ನಾಗರಾಜ್.
ಆ ಸದಾವಕಾಶ ದೊರೆಯುವ ಕಾಲ ತೀರಾ ಸಮೀಪ ಬಂದಿದೆ ಎಂದು ತಿಳಿದುಕೊಳ್ಳಿ ಗೌಡ್ರಿ.
ಅಂದರೆ ನಾಗರಾಜ್ ನಿಮ್ಮ ಮಾತು
ಈಗ ನಮ್ಮ ಫ್ಯಾಕ್ಟರಿಯಲ್ಲಿ ನಾವು ಹೇಳಿದ ಹಾಗೆ ಕೆಲಸ ಮಾಡುವವರು ದೊಡ್ಡ ರೌಡಿಗಳೇ ಇದ್ದಾರೆ. ಬೇಕಾದಷ್ಟು ಕೊಲೆ ಆದರೂ ದಕ್ಕಿಸಿಕೊಳ್ಳಲು ನನ್ನ ಗೆಳೆಯ ಇನ್ಸ್ಪೆಕ್ಟರ್ ರವಿ ಅವರಿದ್ದಾರೆ. ಆದ ಕಾರಣ ಆಳುಗಳಿಗೆ ಮಹಾನವಮಿ ಬೋನಸ್ ಅಂತ ಒಂದು ಲಕ್ಷ ರೂಪಾಯಿಯನ್ನು ಹಂಚಿಬಿಡೋಣ. ಆ ನಮ್ಮ ಆಳುಗಳು ನಮ್ಮ ಕೈ ಕೀಲಿಗೆ ಸಿಕ್ಕಾಗ ಅವರಿಂದ ಸರ್ಕಾರವನ್ನೇ ನಡುಗಿಸಿ ಬಿಟ್ಟರಾಯಿತು. ಯಾಕೆ ಶ್ರೀಮಂತರೇ?
ಗುಡ್ ಐಡಿಯಾ. ಸ್ನೇಹಿತರೆಂದರೆ ಹೀಗಿರಬೇಕು. ನಡೆ ನಾಗರಾಜ್, ಮನೆಗೆ ಹೋಗೋಣ, ಚಕ್ಕ ಬರೆದು ಕೊಡ್ತೀನಿ.
ಆಯ್ತು, ಬನ್ನಿ ಹೋಗೋಣ.
ತಂದೆ ಶಿವಶಂಕರ, ಇದೆಂತ ಅಗ್ನಿ ಪರೀಕ್ಷೆಯಲ್ಲಿ ನೂಕಿದೆಯಾ ತಂದೆ ನನ್ನನ್ನು? ರೈತನೇ ರಾಷ್ಟ್ರದ ಸಂಪತ್ತೆಂದು ವರ ನೀಡಿ ಕಳಿಸಿದ ನೀನು ಇಂದು ರೈತನೇ ರಾಷ್ಟ್ರದ ಭಿಕ್ಷುಕನೆಂದು ಈ ಜಗಕ್ಕೆ ಎತ್ತಿ ತೋರಿಸಿದೆಯಾ ನನ್ನನ್ನು? ಹೇಳು ತಂದೆ ಹೇಳು, ಈ ರೈತನಿಂದಾದ ನ್ಯಾಯವೇನೆಂದು? ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ. ನಿಜವಾದ ರೈತ ನೀನೇ ಎಂದು ಎತ್ತಿಕೊಂಡ ಈ ಭೂಮಿ ತಾಯಿ ಆ ಕಟುಕ ಶ್ರೀಮಂತರ ವಶವಾದಳು. ವಶವಾದಳು. ಹೇಗೆ ಸಹಿಸಿಕೊಳ್ಳಲಿ ತಂದೆ ಈ ಸಂತಾಪದ ಬಾಧೆಯನ್ನು? ಈ ಸಂತಾಪದ ಕತ್ತಲೇಳು ಧುಮುಕಿ ಗಂಡನ ಹೆಸರು ಕಿತ್ತೊಗೆದು ಮಿಂಡನ ವಶವಾದರೂ ನನ್ನ ಹೆಂಡತಿ ಸೊಸೆಯಂದಿರು. ಇದೆಲ್ಲ ಅವಮಾನದ ಅವಸ್ಥೆ ನನಗೆ ಕೊಡುವುದಕ್ಕಿಂತ ನನಗೆ ಯಮನ ದಾರಿ ತೋರಿಸಬಾರದೇನು? ಅಮ್ಮ, ಅಮ್ಮ ಭೂಮಿ ತಾಯಿ, ನಿನಗೂ ಕೂಡ ಬೇಡವಾದನೆಂದು ನಿನ್ನ ಒಡಲಿನಿಂದ ಹೊರಗೋಗಿದೆಯಾ ನನ್ನನ್ನು? ಮಣ್ಣಿನಿಂದಲೇ ಚಿನ್ನವೆಂದು ನಂಬಿದ ನಿನ್ನ ಮಗನೆಂದು ಹಸಿವಿಗಾಗಿ ಬಲಿ ಕೊಡುತ್ತಿರುವೆಯಾ ತಾಯಿ? ಹೇಳು ತಾಯಿ ಹೇಳು, ಎಷ್ಟೊಂದು ತಾಳಲಿ ಈ ಹಸಿವನ್ನು? ನಾನೊಬ್ಬ ಅನಾಥನಾದನೆ, ನಾನೊಬ್ಬ ಹುಚ್ಚನಾದನೆ, ನಾನೊಬ್ಬ ಹುಚ್ಚ ಹುಚ್ಚ ಹುಚ್ಚ. ಇಷ್ಟಾದರೂ ತೃಪ್ತಿ ಇಲ್ಲ ಈ ಹಸಿದೊಡಲಿಗೆ.
ಡ್ಯಾಡಿ, ತೆಗೆದುಕೊಳ್ಳಿ, ಊಟ ತೆಗೆದುಕೊಂಡು ಬಂದಿದ್ದೇನೆ, ರೊಟ್ಟಿ ಇದೆ.
ಏನಪ್ಪ, ನನಗೆ ನೀನು ಊಟ ತಂದಿರುವೆಯಾ? ಎಂತ ಪಾಪಿಗೆ ಉಪಕಾರ ಮಾಡಲಿಕ್ಕೆ ಬಂದಿರುವೆ ಕಂದ. ಅಪ್ಪ ಎಂದು ಈ ಹುಚ್ಚನಿಗೆ ಕರೆಯಬೇಕಾದರೆ ನೀನೆಂತ ಪುಣ್ಯವಂತರ ಮಗನಪ್ಪ. ಮಗು ಬಾಲಕ, ನಿನಗಿಂತ ನನ್ನ ಹೊಟ್ಟೆ ಹೆಚ್ಚಿನದಲ್ಲ, ಇದನ್ನು ನೀನೇ ಊಟ ಮಾಡು.
ಇ- ಇದು ನಿನಗಾಗಿ ತಂದಿರುವ ಪ್ರಸಾದ ಅಪ್ಪ, ಇದು ನೀನೇ ತೆಗೆದುಕೋ.
ಮಗು ಬಾಲಕ, ನನ್ನ ಶರೀರ ಇದ್ದು ಸತ್ತಂತೆ ಅಪ್ಪ. ನಿನ್ನ ಈ ಋಣವನ್ನು ನನಗೆ ಈ ಜನ್ಮದಲ್ಲಿಯೇ ತೀರಿಸಲು ಸಾಧ್ಯವಿಲ್ಲ. ನಿನ್ನ ಋಣದಲ್ಲಿಯೇ ನಾನು ಸಾಯುವೆ, ಕ್ಷಮಿಸಿ ಬಿಡು ನನ್ನನ್ನು.
ಎಂತ ಮಾತು ಹೇಳುತ್ತಿರುವಿರಿ ಅಪ್ಪ ನೀವು? ನಿಮ್ಮ ಋಣ ನಾನು ತೀರಿಸಲು ತುಂಬಾ ಕಷ್ಟ. ಬೇಗ ಊಟ ಮಾಡಿ, ನಾನು ಬರುತ್ತೇನೆ.
ಆಗಲಿ ಕಂದ. ಇವನ ತಂದೆ ಯಾರಿರಬಹುದು? ಇರಲಿ, ಮೊದಲ ಹಸಿದ ಒಡಲಿಗೆ ಅನ್ನ ಹಾಕೋಣ.
ಸ್ವಾಮಿ ರೀ, ಏನ್ರಿ ಏನಿದೆಲ್ಲ ನಿಮ್ಮ ಅವಸ್ಥೆ? ಏನಾಗಿ
ಯಾರಮ್ಮ ನೀನು? ಸ್ವಾಮಿ ಎಂದು ಯಾರನ್ನು ಕಾತರಿಸಿ ಹುಡುಕುತ್ತಿರುವೆ? ನಾನೊಬ್ಬ ಈ ಜಗದ ಹುಚ್ಚ, ನನ್ನೊಬ್ಬನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ.
ಯಾಕ್ರಿ ಯಾಕ್ರಿ ಈ ರೀತಿ ಮಾತನಾಡ್ತಿದ್ರ? ಇಷ್ಟೊಂದು ತುಚ್ಛವಾಗಿ ಮಾತಾಡಿ ನನ್ನೆದೆ ಚುಚ್ಚುವಂತೆ ಯಾಕ್ರಿ ಈ ರೀತಿ ನೋಸ್ತಾ ಇದ್ದೀರಾ? ಯಾಕ್ರಿ ನನ್ನನ್ನು ಆಗ್ಲೇ ಮರ್ತು ಬಿಟ್ರ? ಆ ದುಷ್ಟರ ದುರ್ಮಾರ್ಗಕ್ಕೆ ಸಿಲುಕಿ ಈ ನಮ್ಮ ಸಂಸಾರವೇ ನುಚ್ಚು ನೂರಾಗಿ ಮಾಡುವರ? ಹೇಳಿ ಹೇಳಿ ಸ್ವಾಮಿ, ಹೇಳಿ.
ಸಂಸಾರದ ಸಿಲುಬೆಯನ್ನೇ ಕಿತ್ತು ಹಾಕಿರುವ ಈ ಹುಚ್ಚ ತಿರುಕನಿಗೆ ಮತ್ತೆ ಹೊಸದಾರ ಪೋಣಿಸಿ ತೊಡಕ ಹಾಕಲು ಬಂದಿರುವೆಯಾ? ಸತಿ ಸಂಸಾರವನ್ನೆಲ್ಲ ತೊರೆದು ಹಾಕಿರುವ ಈ ಹುಚ್ಚ ತಿರುಕನಿಗೆ ಇರುವುದೊಂದೇ ಆ ಶಿವನ ದಾರಿ.
ಸ್ವಾಮಿ, ಹುಟ್ಟಿದ ಮೂರು ವರ್ಷದದ್ದಾಗ್ಲೇ ತಂದೆ ತಾಯಿಗಳನ್ನು ಕಳೆದುಕೊಂಡೆ. ಗಂಡನೇ ದೇವರೆಂದು ನಿಮ್ಮನ್ನು ನಂಬಿ ಬಂದೆ. ಈಗ ಉಳಿದಿರುವುದೊಂದೇ ದಾರಿ, ನಿಮ್ಮ ಪಾದ ಸೇವೆ ಮಾಡಿಕೊಂಡಿರುವುದೊಂದೇ ದಾರಿ. ಅದನ್ನು ಬಿಟ್ಟು ಎಲ್ಲಿಗೆ ಕಳಿಸ್ತಿದ್ದೀರಾ ರೀ ನನ್ನನ್ನು?
ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಂಡನ ಕೈ ಹಿಡಿದು ತಿರುಗುವ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಪತಿಯೇ ಪರಮಾತ್ಮನೆಂದು ಪೂಜಿಸುವ ನಟನೆ ಮಾಡಿ ವಿಟ ಪುರುಷನ ಸಂಘ ಬಯಸಿದ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡನೇ ದೇವರೆಂದು ನಂಬಿ ಮಿಂಡನ ಜೊತೆ ಸೇರಿ ಗಂಡನನ್ನೇ ಗುಂಡಿಕ್ಕಿ ಕೊಲ್ಲುವ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡನು ಮನೆ ಬಿಟ್ಟು ಹೋದನೆಂದು ಮನೆಗೆ ಮಿಂಡನನ್ನು ಬರಮಾಡಿಕೊಂಡು ಗಂಡ ಬಂದೊಡನೆ ನಾ ಗರತಿ ಎಂದು ಒತ್ತಿ ಒತ್ತಿ ಹೇಳುವ ನಿನ್ನಂತಹ ಮಹಾಗರತಿಗೆ ಎಷ್ಟಿಲ್ಲ ದಾರಿ. ಹೋಗು, ನೀ ಬಯಸಿದ ನಿನ್ನ ಮಿಂಡನಡಿಗೆರಿಗೆ ಬಿದ್ದು ಬೇಡಿಕೋ, ನಿನ್ನ ಜೀವನೋದ್ಧಾರ ಮಾಡೆಂದು. ಸುಮ್ಮನೆ ಹತ್ತು ಕಲ್ಲಾಗಿ ನಿಲ್ಲಬೇಡ ಈ ಗೊಲ್ಲ ಮೂರ್ತಿಯ ಎದುರು.
ಸ್ವಾಮಿ, ಆ ಗೊಲ್ಲನ ಗಾರುಡಿಗೆ ಶಕ್ತಿಗೆ ಈ ಸಮಾಜವೇ ಎದುರಾಯಿತು ಎಂದರೆ ಆ ಕೌರವರ ಕಪಟನದಿಂದ ಪಾಂಡವರು ತಮ್ಮ ಹೆಂಡತಿಯನ್ನು ಸೋತು ವನವಾಸ ಅನುಭವಿಸಿದರು. ಬೇಡರಿ, ಈ ದುಷ್ಟ ಕೌರವರ ಕಪಟದಿಂದ ನನ್ನನ್ನು ದೂರ ಮಾಡಿ. ಆ ದುಷ್ಟರ ಮಾತು ಕೇಳಿ ಯಾಕೆ ಈ ರೀತಿ ಸಂಶಯ ಪಡ್ತಾ ಇದ್ದೀರಾ? ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ವಿಧಿಗೆ ಎದುರಾಗಿ ಒಂದೇ ಒಂದು ಸಾರಿ ನನ್ನನ್ನು ಸತಿ ಎಂದು ಅಪ್ಪಿಕೊಳ್ಳಿ. ನೀವು ಕಾಲಿಗೆ ಬಿದ್ದು ಬೇಡಿಕೊಂತೀನಿ.
ಹೀಗೆ ನನ್ನ ಕಾಲಿಗೆ ಬಿದ್ದು ಬಿದ್ದು ಹತ್ತು ಅಂಗಲಾಚಿದರು ನಿನ್ನ ಎತ್ತಿ ಹಿಡಿಯುವ ಶಕ್ತಿ ಕೂಡ ನಾನು ಕಳೆದುಕೊಂಡಿದ್ದೇನೆ. ಗಂಗಾ, ಸತಿ ಸಂಸಾರವನ್ನೆಲ್ಲ ತೊರೆದು ಹಾಕಿರುವ ಈ ಹುಚ್ಚ ತಿರುಕನಿಗೆ ಇರುವುದೊಂದೇ ಆ ಶಿವನ ದಾರಿ.
ಸ್ವಾಮಿ, ಯಾಕ್ರಿ ಯಾಕೆ ಈ ರೀತಿ ಮಾತನಾಡ್ತಿದ್ದಾರ? ಈ ಸಮಾಜದಕ್ಕೆ ಎಂತ ಸಹಿಸಿಕೊಳ್ಳಲಿ ಈ ದುಃಖದ ದಾವಾಗ್ನಿಯನ್ನು? ಈ ಸಮಾಜಕ್ಕೆ ರೈತನ ಹೆಸರು ನಾಮಾಂಕಿತಗೊಂಡ ನೀವು ನೀವೇ ರೀತಿ ಮಾತನಾಡ್ತಿದ್ದೀರಾ ಯಾಕ್ರಿ? ನನಗಾಗ್ಲೇ ಕಿವಿ ಮಾತನ್ನು ಹೇಳಿದ್ದು ಮರೆತು ಬಿಟ್ಟಿರಾ? ಈ ಸಮಾಜದಲ್ಲಿ ಅದೆಷ್ಟೇ ನಿಂದನೆಗಳು ಬಂದರೂ ಕೂಡ ದಿಟ್ಟತನದಿಂದ ಎದುರಿಸಿ ಸಂಸಾರವನ್ನು ಸಾಗಿಸಬೇಕು ಎಂದು ಹೇಳ್ರಿ, ಹೇಳ್ರಿ.
ಈಗ ನನ್ನ ಮುಟ್ಟಿ ಮುಟ್ಟಿ ಕಟ್ಟಿಸಬೇಡ ಕೆಟ್ಟ ಸೂಳೆ ಎಂಬ ಗೋಪುರವನ್ನು.
ಅಯ್ಯೋ ಸ್ವಾಮಿ, ಏನ್ರಿ ಯಾಕೆ ಈ ರೀತಿ ಕೆಲಸ ಮಾಡ್ತಾ ಇದ್ದೀರಾ? ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೊರಟು ಹೋಗ್ಬಿಟ್ರ? ಇಲ್ಲ, ಆ ವಿಧಿ ಎಷ್ಟೊಂದು ವಿಚಿತ್ರವಾಟವಾಗಿ ಆಡ್ತಾ ಇದೆ ನನ್ನ ಬಾಳಿನಲ್ಲಿ. ಗಂಡನಿಗೆ ಬೇಡವಾದ ಹೆಣ್ಣು ಕೊಳೆತ ಹಣ್ಣಿದ್ದಂತೆ. ನಾನೆಲ್ಲಿಗೆ ಹೋಗ್ಲಿ? ಯಾಕೆ ದೇವ್ರಿ ಈ ಕಷ್ಟದಲ್ಲಿ ಆ ರಾವಣರು ಹೊತ್ತೊಯ್ತಿರುವಾಗ ಸೀತೆಯನ್ನು ಕಾಪಾಡಿದಂತೆ ಆ ಶ್ರೀರಾಮ ಬಂದು ಕಾಪಾಡಬಾರದೆ? ಆ ನರಸಿಂಹನನ್ನು ಕೊಂದು ಹಾಕುತ್ತಿರುವಾಗ ಆ ರಾವಣರು ಬಂದು ಕಾಪಾಡಿದಂತೆ ಈ ನನ್ನ ಸಂಸಾರವನ್ನು ಬಂದು ಕಾಪಾಡಬಾರದೆ? ಬಾ ಶಕ್ತಿ ಬಾ, ಆದಷ್ಟು ಬೇಗನೆ ಬಂದು ಈ ನಮ್ಮ ಸಂಸಾರವನ್ನು ಕಾಪಾಡು ಶಕ್ತಿ, ಕಾಪಾಡು.